ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಮ್ಮನವರಿಗೆ ಅಥವಾ ಒಂದು ದೇವಿಯರಿಗೆ ಯಾವ ಒಂದು ರೀತಿಯ ಸೀರೆಗಳನ್ನು ಅರ್ಪಿಸ್ತಾರೆ, ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಮಡಿಲಕ್ಕಿಯ ರೂಪದಲ್ಲಿ ದೇವತೆಗಳಿಗೆ ಬಹಳನೇ ಒಂದು ಹರಕೆಗಳನ್ನು ಹೊತ್ಕೊಂಡು ಸೀರೆಗಳನ್ನು ಸಮರ್ಪಣೆ ಮಾಡ್ತಾರೆ. ಯಾವ ಬಣ್ಣದಾಗಿರಬೇಕು, ಹಾಗೆ ಎಷ್ಟು ಅಳತೆಯದಾಗಿರಬೇಕು ಎಂಬುದರ ಮಾಹಿತಿಯನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಯಾಕೆ ಸೀರೆಯನ್ನು ದೇವಿಗೆ ಅರ್ಪಿಸ್ತಾರೆ ಎಂಬುದನ್ನು ನೋಡೋಣ ಬನ್ನಿ. ಭಾರತದಲ್ಲಿ ನಾವೊಂದು ಪ್ರತಿಯೊಂದು ಹಬ್ಬ ಮತ್ತು ಪೂಜೆಗೆ ಅದರಲ್ಲಿ ಒಂದು ಬಹಳವಾದ ಒಂದು ಆಳವಾದ ಅರ್ಥಗಳನ್ನ ಹೊಂದಿದೆ. ಅದರಲ್ಲೂ ಭಾರತದಲ್ಲಿ ವಿವಿಧ ಹಬ್ಬಗಳಿದ್ದರೂ ಜನರು ಪ್ರಮುಖ ದಿನಗಳಲ್ಲಿ ದೇವಿಯನ್ನು ಬಹಳಷ್ಟು ರೀತಿಯಾಗಿ ಒಂದು ಆರಾಧನೆಯನ್ನು ಮಾಡ್ತಾರೆ ಮತ್ತು ಇಷ್ಟ ಕೂಡ ಪಡ್ತಾರೆ ಮಾಡೋಕ್ಕೆ. ಭಾರತದ ಪ್ರತಿಯೊಂದು ರಾಜ್ಯವು ದೇವಿಯನ್ನು ಪೂಜಿಸಲು ಮತ್ತು ಆಶೀರ್ವಾದ ಪಡೆಯಲು ವಿಭಿನ್ನವಾದ ಒಂದು ವಿಶಿಷ್ಟ ವಿಧಾನಗಳನ್ನು ಹೊಂದಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ದಸರಾದಲ್ಲಿ ಅಂದರೆ ಈ ನವರಾತ್ರಿಯಲ್ಲಿ ದೇವಿಯರ ಆರಾಧನೆ ನಮ್ಮ ಭಾರತದಲ್ಲಿ ಎಷ್ಟರ ಮಟ್ಟಿಗೆ ನಡೆಯುತ್ತೆ ಎಂಬುದು ನಿಮಗೆಲ್ರಿಗೂ ಗೊತ್ತಿರಬಹುದು. ಉತ್ತರ ಭಾರತದಿಂದ ಹಿಡಿದು ದಕ್ಷಿಣ ಭಾರತದವರೆಗೂ ದೇವಿಯ ಆರಾಧನೆಗೆ ಬಹಳ ಮಹತ್ವವಿದೆ. ಇದರ ಅರ್ಥ ದೇವಿಯು ನಮ್ಮಲ್ಲಿ ಒಬ್ಬಳು ಎಂಬುದು. ನೀವು ಎಲ್ಲ ಒಂದು ರಾಜ್ಯದ ಒಂದು ವಿಭಿನ್ನವಾದ ಒಂದು ಸೀರೆಯ ಒಂದು ಅಲಂಕಾರಗಳನ್ನು, ದೇವಿಯ ಒಂದು ಅಲಂಕಾರಗಳನ್ನು ನೋಡಿದಿರಿ. ಇದರ ಅರ್ಥ ಇಷ್ಟೇ, ಇದರ ವೈಶಿಷ್ಟ್ಯ ಕೂಡ ಅದೇ ಆಗಿದೆ. ದೇವಿಯು ನಮ್ಮಲ್ಲಿ ಒಬ್ಬಳಾಗಿದ್ದಾಳೆ. ದೇವಿಯ ರೂಪದಲ್ಲಿ ಸ್ತ್ರೀ ಶಕ್ತಿಯ ಒಂದು ಗೌರವವನ್ನು ನಾವು ಎತ್ತಿ ಹಿಡಿಯಬೇಕು. ಹಾಗೆ ನಮ್ಮ ಮನೆಗೆ ಬಂದಂತಹ ಮಗಳಿಗೆ ನಾವು ಮಡಿಲಕ್ಕಿ ತುಂಬುವುದರ ಮೂಲಕ ದೇವಿಯನ್ನು ಗೌರವಿಸಬೇಕು ಎಂಬುದು ಇದರ ಒಂದು ವೈಶಿಷ್ಟ್ಯ ಆಗಿದೆ. ದೇವಿಗೆ ಸೀರೆ ಅರ್ಪಣೆಯನ್ನು ಸಾಮಾನ್ಯವಾಗಿ ಯಾವುದೇ ಒಂದು ಶುಭ ಸಮಾರಂಭಗಳಲ್ಲಿ ಅಥವಾ ಯಾವುದೇ ರೀತಿಯ ಉತ್ತಮ ಆರಂಭಕ್ಕೂ ಮುನ್ನ ಸೀರೆಗಳನ್ನು ದೇವಿಗೆ ಅರ್ಪಿಸಲಾಗುತ್ತದೆ. ಸಾಮಾನ್ಯವಾಗಿ ದೇವಿಗೆ ಸೀರೆಯನ್ನು ನೀವು ಆರಿಸುವಾಗ ಯಾವಾಗಲೂ ಹತ್ತಿ ಅಥವಾ ರೇಷ್ಮೆಯಿಂದ ಮಾಡಿದ ಸೀರೆಯನ್ನೇ ಆರಿಸ್ಕೊಳ್ಬೇಕು. ಕಾರಣ ಏನು ಅಂತ ನೋಡಿದ್ರೆ, ಬೇರೆ ಒಂದು ಬಟ್ಟೆಗಳಿಗೆ ಹೋಲಿಸಿದ್ರೆ ಈ ಬಟ್ಟೆಗಳು ದೇವಿಯಲ್ಲಿ ಒಂದು ಹೊರಹೊಮ್ಮುವ ಸಾತ್ವಿಕ ಒಂದು ಪಾಸಿಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ, ಇದನ್ನು ಆಕರ್ಷಿಸುವ ಮತ್ತು ಉಳಿಸಿಕೊಳ್ಳುವಂತಹ ಒಂದು ಉತ್ತಮ ಸಾಮರ್ಥ್ಯ ಹತ್ತಿ ಮತ್ತು ರೇಷ್ಮೆ ಬಟ್ಟೆಯಲ್ಲಿದೆ. ನಿಮ್ಮ ಕೈಲಿ ರೇಷ್ಮೆ ಬಟ್ಟೆ, ರೇಷ್ಮೆ ಸೀರೆಯನ್ನು ದೇವಿ ಕೊಡೋಕ್ಕಾಗಲ್ಲ ಅಂದರೆ ದಯವಿಟ್ಟು ಏನೂ ಯೋಚನೆ ಮಾಡಬೇಡಿ. ಬೇರೆ ಯಾವುದೇ ಒಂದು ಸೀರೆಯನ್ನು ಕೊಡದೆ ಕಾಟನ್ ಸೀರೆಯನ್ನು ಧಾರಾಳವಾಗಿ ಸಮರ್ಪಣೆ ಮಾಡಬಹುದು. ಇನ್ನು ದೇವಿಯ ಸೀರೆಯ ಅಳತೆಯ ಬಗ್ಗೆ ಬಂದರೆ, ದೇವಿಗೆ 5 ಗಜದ ಸೀರೆಯ ಬದಲಿಗೆ 9 ಗಜದ ಸೀರೆಯನ್ನು ಅರ್ಪಿಸಬೇಕು. ಕಾರಣ ಏನು ಅಂದರೆ, ದೇವಿಯ 9 ಅವತಾರಗಳಿಗೂ ಕೂಡ ಗೌರವವನ್ನು ಸೂಚಿಸಲು 9 ಗಜದ ಸೀರೆಯನ್ನು, ಹಾಗೆ ದೇವತೆಯಿಂದ ಆಂತರಿಕ ಶಕ್ತಿಯನ್ನು ಪಡೆಯಲು ಹಾಗೆ ಆಶೀರ್ವಾದವನ್ನು ಪಡೆಯಲು ಅರ್ಪಿಸಲಾಗುತ್ತದೆ.
ಇನ್ನು ದೇವಿಗೆ ಯಾವ ಬಣ್ಣದ ಸೀರೆ ಅಂತ ನೋಡಿದ್ರೆ ದುರ್ಗಾ ದೇವಿಗೆ 100% ಕೆಂಪು ಬಣ್ಣದಾಗಿರಬೇಕು. ಇದು ದುರ್ಗಾ ಮಾತೆಗೆ. ಇನ್ನು ಶ್ರೀ ಮಹಾಲಕ್ಷ್ಮೀ ದೇವಿಗೆ ಕಿತ್ತಳೆ ಅಂದರೆ ಒಂದು 40% ಕಿತ್ತಳೆ ಬಣ್ಣ, ಹಾಗೆ 60% ಕೆಂಪು ಬಣ್ಣದ ಒಂದು ಎರಡು ಮಿಶ್ರಣ ಆಗಿರುವಂತಹ ಸೀರೆಯನ್ನು ಮಹಾಲಕ್ಷ್ಮೀ ದೇವಿಗೆ ಕೊಡಬೇಕು. ಇನ್ನು ಕಾಳಿ ಮಾತೆಗೆ ಕೆಂಪು ಹಾಗೂ ನೇರಳೆಯ ಬಣ್ಣ ಎರಡು ಮಿಶ್ರಣ ಆಗಿರುವಂತಹ ಸೀರೆಯನ್ನು ಕೊಡಬೇಕು. ಅಂದರೆ ಮಜಂತ ಕಲರ್ ಅಂತ ಏನು ಹೇಳ್ತೀವಿ ಈ ಬಣ್ಣ, ಹಾಗೆ ಗಾಢವಾದ ಒಂದು ನೀಲಿ ಬಣ್ಣದ ಸೀರೆಗಳನ್ನು ಕೊಡಬಹುದು. ಇಲ್ಲಿ ಕಾಳಿ ಮಾತೆ ರೂಪ ಅಂದರೆ ಯಾವುದೇ ರೀತಿಯ ಒಂದು ಗ್ರಾಮ ದೇವತೆಗಳು ಅಂದರೆ ಈ ಮಾರಿಯ ರೂಪದಲ್ಲಿರುವಂತಹ ದೇವತೆಗಳಿಗೆ ಈ ಬಣ್ಣದ ಸೀರೆಗಳನ್ನು ನೀವು ಸಮರ್ಪಿಸಬಹುದು. ಇಲ್ಲಿ ನೀವು ಕೇಳ್ಬೋದು, ಬೇರೆ ಬಣ್ಣದ ಸೀರೆಗಳನ್ನು ಸಮರ್ಪಣೆ ಮಾಡಬಾರ್ದಾ ಅಂತ. ಖಂಡಿತವಾಗ್ಲೂ ಸಮರ್ಪಣೆ ಮಾಡಬಹುದು. ಆದರೆ ಇಲ್ಲಿ ತಿಳಿಸಿದ ನಿರ್ದಿಷ್ಟ ಬಣ್ಣ ಏನಿರುತ್ತೆ ಅದು ದೇವಿ ತತ್ವವನ್ನು ತುಂಬ ಅತ್ಯಂತ ಕಡಿಮೆ ಸಮಯದಲ್ಲಿ ಆಕರ್ಷಣೆ ಮಾಡುತ್ತೆ. ಹಾಗಾಗಿ ದೇವಿಯ ತತ್ವಗಳನ್ನು ಸಕ್ರಿಯಗೊಳಿಸಲು ಈ ಬಣ್ಣಗಳು ಕಾರಣ ಆಗುತ್ತೆ. ಈ ಕಾರಣದಿಂದನೇ ನೀವು ನಿರ್ದಿಷ್ಟ ಬಣ್ಣ ನಿಮಗೆ ಸೀರೆ ತಗೊಳ್ಳೋಕ್ಕಾಗಲಿಲ್ಲ ಅಂತಂದರೆ ಕನಿಷ್ಠ ಅದರ ಅಂಚು ಈ ಬಣ್ಣದಾಗಿರಲಿ, ಅಥವಾ ಸೀರೆಯ ಮೇಲೆ ಕುಪ್ಪಸ ಒಂದು ರವಿಕೆ ಬಟ್ಟೆ ಏನು ಇಟ್ಟು ದೇವರಿಗೆ ಸಮರ್ಪಣೆ ಮಾಡ್ತೀರಾ ಅದು ಈ ಬಣ್ಣದಾಗಿರಲಿ. ಇನ್ನು ಸೀರೆ ಬಣ್ಣ ಅಳತೆ ಬಗ್ಗೆ ತಿಳ್ಕೊಂಡಾಯಿತು. ಇನ್ನು ದೇವರಿಗೆ ಇಡುವಂತಹ ರವಿಕೆ ಬಟ್ಟೆ ಅಂದರೆ ಬ್ಲೌಸ್ ಪೀಸ್ ಅಂತ ಏನು ಹೇಳ್ತೀವಿ ಅದನ್ನು ಯಾವಾಗಲೂ ತ್ರಿಕೋನಾಕಾರವಾಗಿ ಮಡಚಿ ದೇವರಿಗೆ ಇಡಬೇಕು. ಇನ್ನು ಯಾಕೆ ತ್ರಿಕೋನಾಕಾರವಾಗಿ ಇಡಬೇಕು ಅಂತ ನೋಡಿದ್ರೆ ದೇವತಾ ತ್ರಿಮೂರ್ತಿಗಳಿಂದ ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರನ ಒಂದು ಇಚ್ಛೆಯ ಶಕ್ತಿಗೆ ಇದು ಸಂಬಂಧಿಸಿದೆ. ಬ್ರಹ್ಮಾಂಡದಿಂದ ಇಚ್ಛೆಯ ಶಕ್ತಿಯ ಆವರ್ತನಗಳು, ಈ ಎನರ್ಜಿ ಏನಿರುತ್ತೆ ಅದು ನಮಗೆ ಬಲದಿಂದ ಎಡಕ್ಕೆ ಚಲಿಸುವ ತ್ರಿಕೋನ ಮಾರ್ಗವನ್ನೇ ಅನುಸರಿಸುತ್ತದಂತೆ. ಹಾಗೆ ತ್ರಿಕೋನಾಕೃತಿಯಲ್ಲಿ ಸುತ್ತಿದ ಈ ಬ್ಲೌಸ್ ಪೀಸ್ ಅಂತ ಏನು ಹೇಳ್ತೀವಿ ಇದನ್ನು ಅರ್ಪಿಸೋದ್ರಿಂದ ಇಚ್ಛೆಯ ಶಕ್ತಿಯನ್ನು ಬಲಪಡಿಸಬಹುದು. ಇದು ಭಕ್ತರಿಗೆ ದೇವಿಯ ಒಂದು ಆಶೀರ್ವಾದದ ರೂಪದಲ್ಲಿ ದೊರಕುತ್ತೆ. ಹಾಗಾಗಿ ದೇವಿಗೆ ಈ ರವಿಕೆ ಬಟ್ಟೆ ಅಂತ ಏನಿಡ್ತೀರಾ ಅದನ್ನು ತ್ರಿಕೋನಾಕಾರವಾಗಿ ಮಡಚಿ ದೇವಿಗೆ ಸಮರ್ಪಣೆ ಮಾಡಿ. ಇನ್ನು ದೇವಿಗೆ ಸೀರೆಯನ್ನು ಹೇಗೆ ಅರ್ಪಿಸಬೇಕು ಅಂತ ನೋಡಿದ್ರೆ ಮುತ್ತೈದೆಯರೇ ದೇವಿಗೆ ಸೀರೆಯನ್ನು ಅರ್ಪಿಸಬೇಕು. ಒಂದು ತಟ್ಟೆಯಲ್ಲಿ ಒಂದು ಸೇರು ಅಕ್ಕಿ, ಎಲೆ, ಅಡಿಕೆ, ನಿಮ್ಮ ಯಥಾಶಕ್ತಿ ದಕ್ಷಿಣೆ, ಹೂವು, ಗಾಜಿನ ಬಳೆ, ಕರಿಮಣಿ ಬಿಚ್ಚೋಲೆ, ಒಂದು ಬೆಲ್ಲದ ಅಚ್ಚು, ಹಾಗೆ ಫಲ ನಿಮ್ಮ ಯಥಾಶಕ್ತಿ ಒಂದು 5 ಥರ ಆದರೂ ಫಲವನ್ನು ಇಡ್ಬೋದು, ಅಥವಾ ಬಾಳೆಹಣ್ಣು ಇಟ್ಟರೆ ಬಹಳ ಶ್ರೇಷ್ಠ, ಬಾಳೆಹಣ್ಣನ್ನು ಇಡಿ. ಹಾಗೆ ಒಂದು ಸೀರೆ ಮತ್ತು ಅದರ ಮೇಲೆ ತ್ರಿಕೋನ ಆಕಾರದ ರವಿಕೆಯನ್ನು ಮಡಚಿ ಇಡಬೇಕು. ಹಾಗೆ ಒಂದು ಪೂರ್ಣ ಫಲ. ಇದಿಷ್ಟು ದೇವರಿಗೆ ಸಮರ್ಪಣೆ ಮಾಡುವಂತಹ ಮಡಿಲಕ್ಕಿಯ ಒಂದು ಪದಾರ್ಥಗಳು.
ನಿಮಗೆ ಗೊತ್ತಿರಬಹುದು, ಬೆಂಗಳೂರಿನ ರಾಜರಾಜೇಶ್ವರಿ ಒಂದು ದೇವಾಲಯದಲ್ಲಿ ಈಗಲೂ ಕೂಡ 9 ಗಜದ ಸೀರೆಯನ್ನೇ ಮಾತ್ರ ಅಲ್ಲಿ ತಗೊಳ್ಳೋದು, ಬೇರೆ ಒಂದು ಅಳತೆಯ ಸೀರೆಯನ್ನು ತೆಗೆದುಕೊಳ್ಳೋದಿಲ್ಲ. ಅಮ್ಮನವರಿಗೆ ಹೇಗೆ ಸೀರೆಯನ್ನು ಒಂದು ಸಮರ್ಪಣೆ ಮಾಡಬೇಕು, ಇವತ್ತು ನನಗೆ ತಿಳಿದ ಒಂದು ಮಾಹಿತಿಯನ್ನು ನಿಮಗೆ ಹಂಚಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.